ಕರೆ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರಿಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಮಾನನಾಭಂ ರಾಮಾನನಾಭಂ ಹನುಮಾನಯಂ ತಂ ತಂ ಖೇ ವೀಕ್ಷ ಪೂರ್ಣೇಂದು ಪೂರ್ಣೇಂದುಂ ಅಮಾನಯಂತಂ ನಾಥಂ ಹ ಸಸ್ಮಾರ ಸಮಾನಯಂತಂ ಭಕ್ತಾನ್ ಸುಖೇನೈವ ಸ ಮಾನಯಂತಂ. ಈ ಪದ್ಯದ ಸಾರವನ್ನ ಗಮನಿಸಿದ್ವಿ. ಮಾನ್ ಅನಾಭಂ ಹನುಮಾನಯಂ ಖಂ ತಂ ಖೇ. ಆಕಾಶ ಮಾರ್ಗವಾಗಿ ಹನುಮಂತ ತನ್ನ ಅತಿಯಾದ ಬಲದಿಂದ ಅಪರಿಮಿತವಾದ ಶಕ್ತಿವಂತನಾಗಿ ಹಾರುತ್ತಿರುವ ಖೇ ಖೇ ಅಯಂ ಹನುಮಾನ್ ಅಮಾನನಾಭಂ ರಾಮಾನನಾಭಂ ಆ ವೀಕ್ಷ್ಯ ನೋಡಿ ಪೂರ್ಣೇಂದುಂ ಅಮಾನಯಂತಂ ಅಮಾನ್ ಅಯಂತಂ ಅಯಂತಂ ಅಂದ್ರೆ ಹೋಗುತ್ತಿರುವ, ಅಪರಿಮಿತನಾದ ಸ್ಥಿತಿಯಲ್ಲಿ ಹೋಗುತ್ತಿರುವ ನಾಥಂ ಹ ಸಸ್ಮಾರ ಸಮಾನಯಂತಂ ನಾಥನಾದ ಶ್ರೀರಾಮಚಂದ್ರನನ್ನು ಸ ಸಮಾಹ ನಯಂತಂ ಸಸ್ಮಾರ ಸಸ್ಮಾರ ಅಂದ್ರೆ ಸ್ಮರಿಸಿದನು.
ಆ ರಮಾನನಾಭಂ ರಾಮಾನನಾಭಂ ರಾಮನ ಮುಖವೆಂ ಮುಖದಂತೆ ಇರುವ ರಾಮ ಆನನ ಆಭಂ ಅದರಂತೆ ಇರುವ ಚಂದ್ರನನ್ನು ಕಂಡು ರಾಮನನ್ನು ನೆನೆಸಿ ಸೀತಾ ವಿರಹಿತನಾಗಿ ರಾಮಚಂದ್ರ ವರ್ಷಗಳನ್ನು ಕಳೆಯುತ್ತಿರುವುದನ್ನ ನೆನೆದು ಭಕ್ತಾನ್ ಸುಖೇನೈವ ಸಮಾನಯಂತಂ ಭಕ್ತರನ್ನು ಅತ್ಯಂತ ಪ್ರೀತಿಯಿಂದ ಒಳ್ಳೆಯ ದಾರಿಯಲ್ಲಿ ಕರೆದೊಯ್ಯುತ್ತಿರುವಂತಹ ರೀತಿಯಲ್ಲಿ ದೇವತೆಗಳು ಹನುಮಂತನನ್ನು ಕಂಡರು ಅಂತ ಒಟ್ಟು ಭಾವ. ರಾ ಇಲ್ಲಿ ಸಾಮಾನ್ಯವಾಗಿ ಚಂದ್ರನನ್ನ ಅಂದ್ರೆ ರಾಮನನ್ನ ಹೊಗಳುವಾಗ ಚಂದ್ರನಂತೆ ಅಂತ ಹೇಳುದು. ಇಲ್ಲಿ ರಾಮನ ಮುಖದಂತೆ ಇರುವ ಚಂದ್ರ ಅಂತ ಅಲ್ಲಿಗೆ ಹೋಲಿಸಿ ಹೇಳ್ತಾ ಇದ್ದಾರೆ. ಭಕ್ತರನ್ನ ಸದಾ ಸಂಭಾವಯಂತಂ ಚೆನ್ನಾಗಿ ನೋಡಿಕೊಳ್ಳುವ, ಮಾನಯಂತಂ ಅಂದ್ರೆ ಸಂಭಾವ ಸಂ ಗೌರವದಿಂದ ಕಾಣುವಂತಹ ಸ್ವಾಮಿಯಾದ ಶ್ರೀರಾಮದೇವನನ್ನು ಸಸ್ಮಾರ ನೆನೆದನು. ಯಾರು? ಹನುಮಂತ ನೆನೆದನು. ಒಟ್ಟು ತಾತ್ಪರ್ಯ, ಆಕಾಶ ಮಾರ್ಗದಲ್ಲಿ ಹೋಗುವಾಗ ಚಂದ್ರ ಕಂಡಿತು, ಚಂದ್ರನನ್ನು ನೋಡುವಾಗ ರಾಮನ ಮುಖ ನೆನಪಾಯಿತು, ಸೀತೆಯನ್ನ ವಿರಹದಿಂದ ಕಳೆದುಕೊಂಡು ಆ ವ್ಯಥೆ ಪಡುತ್ತಾ ಇರುವಂತಹ ರೀತಿಯಲ್ಲಿ ಕಳೆಗುಂದಿದ ಚಂದ್ರನೋ ಎನ್ನುವಂತೆ ರಾಮನ ಮುಖದ ನೆನಪಾಯಿತು. ಹಾಗೆ ಮುಂದೆ ಸಾಗಿದ. ಇಷ್ಟು ಅದರ ಒಟ್ಟು ತಾತ್ಪರ್ಯ. ರಮಾ ರಾಮಾನನಾಭಂ ರಾಮಸ್ಯ ಆನನಂ ಇವ ಆಭಾ ಯಸ್ಯ ಸಹ ರಾಮಾನನಾಭಃ ತಂ ರಾಮಾನನಾಭಂ. ಶ್ರೀರಾಮಸ್ಯ ಆನನವತ್ ಆಭಾ ಯಸ್ಯ ಸಹ ರಾಮಸ್ಯ ಆನನ ವಿ ಆನನ ಆನನಂ ಇವ ಆಭಾ ಯಸ್ಯ ಸಹ. ದ್ವಿತೀಯ ಆಭಂ ಹನುಮಾನ್ ಪ್ರಥಮ ಏಕ ಅಯಂ ಪ್ರಥಮ ಏಕ ತಂ ದ್ವಿತೀಯ ಏಕ ಖೇ ಸಪ್ತಮಿ ಏಕ ವೀಕ್ಷ್ಯ ಲೆಪ್ರತ್ಯಂತಮವ್ಯಂ ಪೂರ್ಣೇಂದುಂ
ಫೇವ್ರೆಟ್ ಬುಕ್
ತುಂಬಿದ ಚಂದಿರ ಪೂರ್ಣ ಪೂ
ಕೆರಿಯರ್ ಅಂತ ಯಾವ ಚಿಕ್ಕ ಮಕ್ಳಿಗೆ ಕೆರಿಯರ್ ಗೊತ್ತು. ನಮ್ದೊಂದು ಏನಾಗ್ಬೇಕು ಏನಾಗ್ಬೇಕು ಈಗ ಏನ್ ಗೊತ್ತು ಚಿಕ್ಕವರು.
ಹ್ಮ್
ಸೂಪರ್ ಪವರ್ ಅಂತ ನಿಮ್ಗೆ ಏನೋ ಒಂದು ಸೂಪರ್ ಪವರ್ ಕೊಟ್ರೆ
ಪೂರ್ಣ ಇಂದುಹು ಪೂರ್ಣೇಂದುಹು
ಕಲ್ಚರಲ್ ಸೆಲೆಬ್ರೇಷನ್.
ಅಮಾನ್ ಅಯಂತಂ ಅಮಾನ್ ಮಾನಕ್ಕೆ ಸಿಗದ ಅಳತೆಗೆ ಮೀರಿದ ನ ಮಾನ್ ಅಮಾನ್ ಮಾತೀತಿ ಮಾನ್ ಮಾನ್ ಮಾಂತೌ ಮಾಂತಹ ಯಾನ್ ಯಾಂತೌ ಯಾಂತಹ ಇದ್ದಾಗೆ ಅಯನ್ನ ಯಂತೌ ಯಂತಹ ಇದ್ದ ಹಾಗೆ ಅಯಂತಂ ನಡೆಯುತ್ತಿರುವ ನಾಥಂ ದ್ವಿತೀಯ ಏಕ, ಅಯಂತಂ ದ್ವಿತೀಯ ಏಕ, ಹ ಅವ್ಯಯ, ಸಸ್ಮಾರ ಲಿಟ್ ಪ್ರಥಮ ಏಕ, ಸಮಾಹ ಬಹುವಚನ, ಪುಲ್ಲಿಂಗ ಪ್ರಥಮ ಬಹು ವರ್ಷಗಳು ಅಂತ ಅರ್ಥ. ನಯಂತಂ ದ್ವಿತೀಯ ಏಕ, ನಯನ್ ನಯಂತೌ ನಯಂತಃ ನಯಂತಂ, ಭಕ್ತಾನ್ ದ್ವಿತೀಯ ಬಹು, ಸುಖೇನ ಏಕ ತೃತೀಯ ಭಕ್ತಿ ಏಕವಚನ, ಏವ ಅವ್ಯಯ ಸುಖೇನೈವ ಏವ ಅವ್ಯಯ ವೃದ್ಧಿ ಸಂಧಿ, ಸಹ ಪುಲ್ಲಿಂಗ ಪ್ರಥಮ ಏಕ, ಮಾನಯಂತಂ ಮಾನಯಂತಂ ಮಾನಯನ್ ಅಂತ ಶತ್ರು ಪ್ರತ್ಯಂತವಾದ ದ್ವಿತೀಯ ಭಕ್ತಿ ಏಕವಚನ ಮಾನಯಂತಂ. ಇದು ಶ್ರೀ ನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೆ ಸುಂದರಕಾಂಡೆ ದ್ವಿತೀಯ ಸರ್ಗ. ಇಲ್ಲಿ ಎಲ್ಲ ಕಡೆಯಲ್ಲೂ ಮಾನಯಂತಂ ಮಾನಯಂತಂ ಮಾನಯಂತಂ, ಎರಡನೇದರಲ್ಲಿ ಸಮಾನಯಂತಂ ಸಮಾನಯಂತಂ, ಮೊದಲನೇದರಲ್ಲಿ ಮಾನಯಂತಂ ಮಾನಯಂತಂ, ಎರಡನೇದಲ್ಲಿ ಸಮಾನಯಂತಂ ಸಮಾನಯಂತಂ ಅಂತ ಅದರ ಛೇಕಾನುಪ್ರಾಸದ ಸ್ವರೂಪವನ್ನ ಈ ಪದ್ಯದಲ್ಲಿ ನಾವು ನೋಡುತ್ತೇವೆ. ಮುಂದೆ ಆ ಮೂರನೇ ಸರ್ಗದಲ್ಲಿ ಶತ್ರುಗಳ ಪಾಳ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಹೇಳ್ತಿದ್ದಾರೆ. ಮೇಘ ಅವರು ಹೇಳಿ, ಪ್ರಹಸ್ತ ಕುಂಭಕರ್ಣಾದಿ
ಪ್ರಹಸ್ತಕುಂಭಕರ್ಣಾತಿ ಪ್ರಹಸ್ತಕುಂಭಕರ್ಣಾತಿ
ರಾಕ್ಷಸಾನಾಂ ಗೃಹೇ ಗೃಹೇ
ರಾಕ್ಷಸಾನಾಂ ಗೃಹೇ ಗೃಹೇ ರಾಕ್ಷಸಾನಾಂ ಗೃಹೇ ಗೃಹೇ
ಸವಿಮೃಗ್ಯ ಸರೋಜಾಕ್ಷೀಂ
ಸವಿ ಸವಿಮೃಗ್ಯ ಸರೋಜಾಕ್ಷಿಂ ಸವಿಮೃಗ್ಯ ಸರೋಜಾಕ್ಷಿಂ
ರಾವಣಾಂತಃಪುರಂ ಯಯೌ.
ರಾವಣಾಂತಃಪುರಂ ಯಯೌ ರಾವಣಾಂತಃಪುರಂ ಯಯೌ.
ಪ್ರಹಸ್ತ ಕುಂಭಕರ್ಣಾದಿ ರಾಕ್ಷಸಾನಾಂ ಗೃಹೇ ಗೃಹೇ ಸಹ ಸರೋಜಾಕ್ಷೀಂ ವಿಮೃಗ್ಯ ರಾವಣಾಂತಃಪುರಂ ಯಯೌ. ತುಂಬಾ ಸುಲಭವಾಗಿದೆ. ಪ್ರಹಸ್ತ ಕುಂಭಕರ್ಣಾದಿ ಅನೇಕ ರಾಕ್ಷಸರ ಗೃಹೇ ಗೃಹೇ ಮನೆ ಮನೆಗಳನ್ನು ವಿಮೃಗ್ಯ ಹೊಕ್ಕಿ, ಸಹ ಅವನು ಸಾರಿ ಸರೋಜಾಕ್ಷಿ ವಿಮೃಗ್ಯ ಕಮಲದ ದಳದಂತಿರುವ ಕಂಗಳುಳ್ಳ ಸೀತೆಯನ್ನು ವಿಮೃಗ್ಯ ಹುಡುಕಿ, ಸಹ ಆ ಹನುಮಂತನು ರಾವಣ ಅಂತಃಪುರಂ ರಾವಣನ ರಾವಣನ ಅವರೋಧವನ್ನ ಅನ್ ಆ ಒಳಮನೆಯನ್ನ ಯಯೌ ಹೊಕ್ಕನು. ಪ್ರಹಸ್ತ ಕುಂಭಕರ್ಣಾದಿ ರಾಕ್ಷಸಾನಾಂ ಪ್ರಹಸ್ತ ಪ್ರಹಸ್ತಶ್ಚ ಕುಂಭಕರ್ಣಶ್ಚ ಪ್ರಹಸ್ತ ಕುಂಭಕರ್ಣೌ ತೌ ಆದಿ ಯೇಷಾಂತೆ ಪ್ರಹಸ್ತ ಕುಂಭಕರ್ಣಾದಯಃ ಪ್ರಹಸ್ತ ಕುಂಭಕರ್ಣಾದಿ ಕರ್ಣಾದಯಃ ಕರ್ಣಾದಯಶ್ಚತೆ ರಾಕ್ಷಸಾಹ ಪ್ರಹಸ್ತ ಕುಂಭಕರ್ಣ ರಾಕ್ಷಸಾದಯಃ ತೇಷಾಂ ಪ್ರಹಸ್ತ ಕುಂಭಕರ್ಣ ರಾಕ್ಷಸಾದೀನ ರಾಕ್ಷಸಾನಾಂ ಷಷ್ಠಿ ಬಹು. ಗೃಹೇ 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 ಗೃಹಂ ಭವನಂ, ಅದರ ಗೃಹಂ ಗೃಹಂ ಗೃಹೇ ಗೃಹೇ ಗೃಹಣಿ ಗೃಹಾಣಿ ಗೃಹಂ ಗೃಹಂ ಗೃಹೇ ಗೃಹೇ ಗೃಹಾಣಿ ಗೃಹಾಣಿ ಅಂತ ಅದು ಒಟ್ಟಿಗೆ ನಡೆಯುವ ಶಬ್ದ. ಹಾಗಾಗಿ ಒಟ್ಟಿಗೆ ಕೊಟ್ಟಿದ್ದಾರೆ ಶಬ್ದ, ಅದು ಬೇರೆ ಬೇರೆ ಶಬ್ದ ಅಲ್ಲ. ಗೃಹೇ ಗೃಹೇ ಏಕಪದತ್ವ. ಸಹ ಪುಲ್ಲಿಂಗ ಪ್ರಥಮ ಏಕ ವಿಮೃಗ್ಯ ಲ್ಯಪ್ರತ್ಯಯಾಂತಮವಯಂ ಸರೋಜಾಕ್ಷೀಂ ದ್ವಿತೀಯ ಏಕ ರಾವಣಾಂತಃಪುರಂ ರಾವಣಸ್ಯ ಅಂತಃಪುರಂ ರಾವಣಾಂತಃಪುರಂ ಯಯೌ ಲಿಟ್ ಪ್ರಥಮ ಏಕ. ಮುಂದಿನ ಶ್ಲೋಕ ಸಹನವರು ಹೇಳಿ. ವಾಹರತ್ನೈರ್ವಧೂರತ್ನೈಃ
ವಾಹರತ್ನೈರ್ವಧೂರತ್ನೈ ವಾಹರತ್ನೈರ್ವಧೂರತ್ನೈ
ರತ್ನೈರ್ವಾಸೋ ವಿಭೂಷಣೈಃ
ರತ್ನೈರ್ವಾಸೋ ವಿಭೂಷಣೈಃ ರತ್ನೈರ್ವಾಸೋ ವಿಭೂಷಣೈಃ
ಆಶ್ಚರ್ಯರತ್ನೈಃ ಸರ್ವೈಶ್ಚ
ಆಶ್ಚರ್ಯರತ್ನೈಃ ಸರ್ವೈಶ್ಚ ಆಶ್ಚರ್ಯರತ್ನೈಃ ಸರ್ವೈಶ್ಚ
ಸಂಪೂರ್ಣಂ ಪುರಮೈಕ್ಷತ.
ಸಂಪೂರ್ಣಂ ಪುರಮೈಕ್ಷತ ಸಂಪೂರ್ಣಂ ಪುರಮೈಕ್ಷತ.
ವಾಹ ಅಂದ್ರೆ ವಾಹನಗಳು, ಅಂದ್ರೆ ಮುಖ್ಯವಾಗಿ ಕುದುರೆ. ಕುದುರೆ ಅನ್ನುವ ವಲಯದಲ್ಲಿ ಅತ್ಯಂತ ಆ ಶ್ರೇಷ್ಠವಾದ ಕುದುರೆಗಳ ಆ ರಾಶಿಯಲ್ಲಿ ಅತ್ಯಂತ ವಿಶಿಷ್ಟವಾದ ರತ್ನ ಅಂತಂದ್ರೆ ವ್ಯಾಲ್ಯೂಯೇಬಲ್ ಅಂತ, ಅತ್ಯಂತ ಬೆಲೆ ಬಾಳುವ ಕುದುರೆಗಳನ್ನೆಲ್ಲ ಅವನು ಕಂಡ. ವಧೂರತ್ನಿ, ಅತ್ಯಂತ ಸುಂದರಿಯರಾದ ಹೆಣ್ಣು ಮಕ್ಕಳಲ್ಲಿ ವಿಶಿಷ್ಟರೆನಿಸಿದವರೆಲ್ಲ ಅಲ್ಲಿ ಇದ್ರು. ರತ್ನೈಹಿ ವಾಸೋ ವಿಭೂಷಣೈಹಿ, ಬಟ್ಟೆಗಳಲ್ಲಿ ಆಭರಣಗಳಲ್ಲಿ ಬೆಲೆ ಬಾಳುವಂಥದ್ದು ಅಂತೇನಿತ್ತೋ ಅದು ಕೂಡ ಅವನ ಯಾರ ಅಂತಃಪುರಕ್ಕೆ ಹೊಕ್ಕಿದ್ದೀಗ? ರಾವಣನ ಅಂತಃಪುರಕ್ಕೆ ಹೊಕ್ಕಿದ್ದು. ಆ ಹೊಕ್ಕ ರಾವಣನ ಅಂತಃಪುರದಲ್ಲಿ ಏನಿತ್ತು ಅನ್ನೋದನ್ನ ಹೇಳುವುದಕ್ಕೆ ಈ ಮಾತು ಬಂತು. ಇದು ಮಾತ್ರ ಅಲ್ಲ, ಆಶ್ಚರ್ಯ ರತ್ನೈಹಿ, ಇಂತಹ ಅನೇಕ ಅಪರೂಪದ ಅಚ್ಚರಿ ತರುವಂತಹ ಸರ್ವೈಹಿ ರತ್ನೈಹಿ, ಸರ್ವೈಹಿ ಆಶ್ಚರ್ಯ ರತ್ನೈಹಿ, ಎಲ್ಲಾ ತರದ ಅಪರೂಪದ ರತ್ನಗಳೆಲ್ಲ ತುಂಬಿದ್ದ ಸಂಪೂರ್ಣಂಪುರಂ ಐಕ್ಷತ, ಇಂತಹ ಬೆಲೆಬಾಳುವ ವಸ್ತುಗಳಿಂದ ತುಂಬಿದ್ದ ಆ ಪುರವನ್ನು, ಅಂದರೆ ಲಂಕಾ ಅಂತಃಪುರವನ್ನು ಹನುಮಂತ ಕಂಡನು. ಐಕ್ಷತ ಎಲ್ಲ ತೃತೀಯ ವಿಭಕ್ತಿ ಬಹುವಚನ. ವಾಸೋರತ್ ವಾಹರತ್ನೈಹಿ ವಧೂರತ್ನೈಹಿ ರತ್ನೈಹಿ ವಾಸೋ ವಿಭೂಷಣೈಹಿ ವಾಸಃ ವಾಸಃ ವಾಸಸಿ ವಾಸಾಂಸಿ ವಾಸಾಂಸಿ ಚ ವಿಭೂಷಣಾನಿ ಚ ವಾಸಾ ವಾಸೋ ವಿಭೂಷಣಾನಿ ತಸ್ ತೈಹಿ ವಾಸೋ ವಿಭೂಷಣೈಹಿ ಆಶ್ಚರ್ಯರತ್ನೈಹಿ ಆ ಆಶ್ಚರ್ಯಭೂತ ರತ್ನೈಹಿ ರತ್ನಾನಿ ಆಶ್ಚರ್ಯಭೂತಾನಿ ರತ್ನಾನಿ ಆಶ್ಚರ್ಯರತ್ನಾನಿ ತೈಹಿ ಸರ್ವೈಹಿ ಚ ಸರ್ವೈಶ್ಚ ಸಂಪೂರ್ಣಂ ದ್ವಿತೀಯ ದ್ವಿತೀಯ ವಿಭಕ್ತಿ ಏಕವಚನ ಪುರಂ ದ್ವಿತೀಯ ವಿಭಕ್ತಿ ಏಕವಚನ ಐಕ್ಷತ ಈಕ್ಷದರ್ಶನೆ ಲಂಗ್ ಪ್ರಥಮ ಏಕ. ವಾಹೇಶು ರತ್ನಾನಿ ವಧೂಷು ರತ್ನಾನಿ ಇದೆಲ್ಲ ಅಪರೂಪದ ವಸ್ತುಗಳೆಲ್ಲ ಅವನ ಮನೆಯಲ್ಲಿದ್ವು ಅಂತ ಅಂತಃಪುರವನ್ನು ಕಂಡ ಅಂತ ಒಟ್ಟು ತಾತ್ಪರ್ಯ. ನವನಿಧಿಯವರು ಹೇಳಿ. ಯಾನಿ ಯಾನಿ ವರೀಯಾಂಸಿ
ಯಾನಿ ಯಾನಿ ವರ್ಯಾಂಸಿ ಯಾನಿ ಯಾನಿ ವರ್ಯಾಂಸಿ
ವಸ್ತೂನಿ ಭುವನತ್ರಯೇ
ವಸ್ತೂವನಿ ಭುವನತ್ರಯೇ ವಸ್ತೂವನಿ ಭುವನತ್ರಯೇ
ತಾನಿ ತಾನ್ಯುಪನೀತಾನಿ
ತಾನಿ ತಾನ್ಯುಪನೀತಾನಿ ತಾನಿ ತಾನ್ಯುಪನೀತಾನಿ
ರಕ್ಷಸೈಕ್ಷತ ಮಾರುತಿ.
ರಕ್ಷಸೈಕ್ಷತ ಮಾರುತಿ ರಕ್ಷಸೈಕ್ಷತ ಮಾರುತಿ.
ಹ್ಮ್ ವರೀಯಾಂಸ್ ಭುವನತ್ರಯೇ ಯಾನಿ ಯಾನಿ ವರೀಯಾಂಸಿ ವಸ್ತೂನಿ ತಾನಿ ತಾನಿ ರಕ್ಷಸಾ ಉಪನೀತಾನಿ ಮಾರುತಿ ಐಕ್ಷತ. ಯಾವ ಯಾವ ಭುವನತ್ರಯೇ ಮೂರು ಲೋಕಗಳಲ್ಲಿ ಯಾವ ಯಾವ ಶ್ರೇಷ್ಠವಾದ ವಸ್ತುಗಳು ಅಂತಿವೆಯೋ ಆ ಎಲ್ಲವೂ ಕೂಡ ರಕ್ಷಸ ರಾವಣನಿಂದ ಉಪನೀತಾನಿ ಎಳೆದು ತಂದ ಸಂಗತಿಗಳನ್ನು ಮಾರುತಿ ಹನುಮಂತನು ಆ ಪುರದಲ್ಲಿ ಐಕ್ಷತ. ಪುರದ ವರ್ಣನೆ ಮಾಡ್ತಾ ಇರುವುದಾದ್ರಿಂದಾಗಿ ಯಾವ ಯಾವುದು ಶ್ರೇಷ್ಠವಾದದ್ದು ಅಂತ ಜಗತ್ತಿನಲ್ಲಿ ವಸ್ತುಗಳಿದ್ದವೋ ಆ ಎಲ್ಲಾ ವಸ್ತುಗಳನ್ನು ಕೂಡ ತಂದಿಟ್ಟ ರಾಕ್ಷಸನ ಆ ಅರಮನೆಯನ್ನು ಹನುಮಂತ ಕಂಡ. ಯಾನಿ ಯಾನಿ ದ್ವಿತೀಯ ವಿಭಕ್ತಿ ಬಹುವಚನ. ಯಾ ಯಂ ಯತ್ ಯತ್ ಯೇ ಯೇ ಯಾನಿ ಯಾನಿ, ಯತ್ ಯತ್ ಯೇ ಯೇ ಯಾನಿ ಯಾನಿ, ಏನ ಏನ ಯಾಭ್ಯಾಂ ಯಾಭ್ಯಾಂ ಯೈಹಿ ಯೈಹಿ ಅಂತ ಶಬ್ದ ಅದು. ವರೀಯಾನ್ ವರೀಯಾಂಸೌ ವರೀಯಾಂಸಃ ವರೀಯಾಂಸಂ ವರೀಯಾಂಸೋ ವರೀಯಾಂ, ಇದು ವರೀಯಃ ವರೀಯಸಿ ವರೀಯಾಂಸಿ, ಮತ್ತೆ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ವಸ್ತೂನಿ ಸೇಮ್. ಭುವನತ್ರಯೇ ಸಪ್ತಮಿ ವಿಭಕ್ತಿ ಏಕವಚನ. ಭುವನಾನಾಂ ತ್ರಯಂ ಭು ಭುವನತ್ರಯಂ ತಸ್ಮಿನ್ ಭುವನತ್ರಯೇ ತಾನಿ ತಾನಿ ಮತ್ತೆ ಉಪನೀತಾನಿ ಎರಡು ಬಹುವಚನ ದ್ವಿತೀಯ ವಿಭಕ್ತಿ. ತಾನಿ ತಾನ್ಯುಪನೀತಾನಿ ಎಣ್ ಸಂಧಿ. ರಕ್ಷಸ ತೃತೀಯ ಏಕ. ಐಕ್ಷತ ಲಂಗ್ ಪ್ರಥಮ ಏಕ. ರಕ್ಷಸಾ ಐಕ್ಷತ ವೃದ್ಧಿ. ಮಾರುತಿ ಪುಲ್ಲಿಂಗ ಪ್ರಥಮ ಏಕ. ಹಾ, ದೀಪ ಅವ್ರು ಹೇಳಿ. ಅಂತಃಪುರಾಂತರೇ ಪಶ್ಯತ್. ಇನ್ಯಾರಿದ್ದಾರೆ? ಹಾ, ಸುಪ್ರಿಯ ಅವರು ಹೇಳಿ. ಅಂತಃಪುರಾಂತರೇ ಪಶ್ಯತ್
ಅಂತಃಪುರಾಂತರೇ ಪಶ್ಯತ್ ಅಂತಃಪುರಾಂತರೇ ಪಶ್ಯತ್.
ಕೇವಲಂ ರಾವಣಾಲಯಂ
ಕೇವಲಂ ರಾವಣಾಲಯಂ ಕೇವಲಂ ರಾವಣಾಲಯಂ.
ಅರ್ಧಯೋಜನ ವಿಸ್ತಾರಂ
ಅರ್ಧಯೋಜನವಿಸ್ತಾರಂ ಅರ್ಧಯೋಜನವಿಸ್ತಾರಂ.
ಸಾರ್ಧಯೋಜನಮಾಯತಂ.
ಸಾರ್ಧಯೋಜನಮಾಯತಂ ಸಾರ್ಧಯೋಜನಮಾಯತಂ.
ಅಂತಃಪುರಾಂತರೇ, ಅಂತಃಪುರದ ಒಳಗೆ, ಅದೇ ಒಳಗಿರುವ ಒಳಮನೆ, ಆ ಮನೆಯ ಮಧ್ಯದಲ್ಲಿ ಒಂದು ಕೇವಲ ರಾವಣನಿಗೆ ಮೀಸಲಾದ ಒಂದು ಜಾಗ ಇತ್ತು. ಕೇವಲಂ ರಾವಣಾಲಯಂ. ರಾವಣನನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಅಲ್ಲಿ ಓಡಾಡುವಂಥದ್ದಿರಲಿಲ್ಲ. ಕೇವಲ ರಾವಣನಿಗೆ ಮಾತ್ರ ಸಂಬಂಧಪಟ್ಟ ಜಾಗ. ಅರ್ಧಯೋಜನ ವಿಸ್ತಾರಂ, ಅರ್ಧಯೋಜನ ವಿಸ್ತಾರಂ. ಆ, ಒಂದು ಯೋಜನ ಅಂತ ಅನ್ನೋದು ಎಷ್ಟು ಅಂತ ನಾವಿವತ್ತು ಸರಿಯಾಗಿ ಹೇಳುವುದು ಕಷ್ಟ. ಆ ಸುಮಾರು ಒಂದೆರಡು ಕಿಲೋಮೀಟರ್ ಅಂತ ಇಟ್ಕೊಂಡ್ರೆ ಅರ್ಧ ಯೋಜನ ಅಂದ್ರೆ ಅದು ಒಂದು ಕಡೆಯಿಂದ. ಇನ್ನೊಂದು ಉದ್ದದ ಆಯತ, ಆಯತ ಅಂದ್ರೆ ಅಗಲ, ವಿಸ್ತಾರ ಉದ್ದ ಅರ್ಧ ಯೋಜನ, ಸಾರ್ಧ ಅಂದ್ರೆ ಒಂದೂವರೆ, ಡೇಡ್ ಸೌ ಅಂತಿದ್ದ ಹಾಗೆ. ಆ ಆ ಒಂದೂವರೆ ಯೋಜನದಷ್ಟು ಆಯತಂ, ಆಯತವಿರುವಂತಹ ರಾವಣಾಲಯಂ ಅಪಶ್ಯತ್, ಅಂತಃಪುರದ ಒಳಗಿನ ರಾವಣನ ಪ್ರತ್ಯೇಕವಾದ ನೆಲೆಮನೆಯನ್ನ ಅರ್ಧ ಯೋಜನ ವಿಸ್ತಾರ, ಒಂದೂವರೆ ಯೋಜನದಷ್ಟು ಅಗಲವಿರುವ ಅಂತಃಪುರವನ್ನು, ಅಂತಃಪುರದ ಒಳಗೆ ಇರುವ ರಾವಣಾಲಯವನ್ನು ಹನುಮಂತ ಕಂಡನು. ಅಂತಃಪುರಸ್ಯ ಆ ಅಂತರೇ, ಅಂತಃಪುರ ಅಂತರೇ, ಅಂತಃಪುರಸ್ಯ ಅಂತರಂ ತೇ ತಸ್ಮಿನ್ ಅಂತಃಪುರಾಂತರೇ ಅಪಶ್ಯತ್ ನೋಡಿದನು. ಲಂಗ್ ಅದು ದೃಶ್ಯರು ಪ್ರೇಕ್ಷಣೆ ಲಂಗ್, ಕೇವಲಂ ಅದು ಅವ್ಯಯ. ರಾವಣಾಲಯಂ ರಾವಣನ ಮನೆ, ಆಲಯ ಅಂದ್ರೆ ಮನೆ, ರಾವಣಸ್ಯ ಆಲಯಂ ರಾವಣನ ಮನೆ. ಅರ್ಧಯೋಜನ ವಿಸ್ತಾರಂ ಅರ್ಧೇನ ಸಹಿತಂ, ಇದು ಆ ಅರ್ಧ ಯೋಜನಂ ವಿಸ್ತಾರ ಎಸ್ ಸಹ, ಅರ್ಧ ಯೋಜನದಷ್ಟು ವಿಸ್ತಾರವುಳ್ಳದ್ದು ರಾವಣನ ಮನೆ. ಅದರಿಂದಾಗಿ ದ್ವಿತೀಯ ವಿಭಕ್ತಿ ಏಕವಚನ. ಅರ್ಧೇನ ಸಹಿತಂ ಸಾರ್ಧಂ, ಸಾರ್ಧಂಚ ತತ್ ಯೋಜನಂ ಸಾರ್ಧ ಯೋಜನಂ, ದ್ವಿತೀಯ ವಿಭಕ್ತಿ ಏಕವಚನ. ಆಯತಂ ದ್ವಿತೀಯ ವಿಭಕ್ತಿ ಏಕವಚನ. ಯೋಜನೆ ಅರ್ಧ ಯೋಜನೆಯಷ್ಟು ಆಯತವುಳ್ಳ ರಾವಣಾಲಯವನ್ನು ಅನ್ನು ಅಂತ ಬಂತಾದ್ನಾಗಿ ದ್ವಿತೀಯ ವಿಭಕ್ತಿ ಅಂತ ಹೇಳಿದ್ದು ಕಂಡನು. ಆ ಅರ್ಚನ ಅವರು ಹೇಳಿ. ಮಣಿಹೇಮಮಯೇ ತಸ್ಮಿನ್
ಮಣಿ ಮಣಿ ಮಣಿಹೇಮಮಯೇ ತಸ್ಮಿನ್ ಮಣಿಹೇಮಮಯೇ ತಸ್ಮಿನ್
ಭವನೇ ಭು ಭುವನಾದ್ಭುತೆ
ಭವನೆ ಭುವನಾದ್ಭುತೆ ಭವನೆ ಭುವನಾದ್ಭುತೆ
ದೀಪ್ತಂ ವಿಮಾನಮಾಚಷ್ಟ
ದೀಪ್ತಂ ವಿಮಾನಮಾಚಷ್ಟ ದೀಪ್ತಂ ವಿಮಾನಮಾಚಷ್ಟ
ಸಜ್ಜ್ಯೋತಿರಿವ ತೇಜಸಿ.
ಸಜ್ಜೋತಿರಿವ ತೇಜಸಿ ಸಜ್ಜೋತಿರಿವ ತೇಜಸಿ.
ಮಣಿಹೇಮಮಯೇ ತಸ್ಮಿನ್ ಭವನೆ ಭುವನಾದ್ಭುತೆ ದೀಪ್ತಂ ಜ್ಯೋ ತೇಜಸಿ ಜ್ಯೋತಿರಿವ ವಿಮಾನಂ ಆಚಷ್ಟ. ಆ ಮನೆ ಹೇಗಿತ್ತು ಅಂದ್ರೆ ಮಣಿಹೇಮಮಯೇ, ಮಣಿಗಳಿಂದ ಬಂಗಾರದಿಂದ ತುಂಬಿ ತುಳುಕ್ತಾ ಇತ್ತು ಆ ಭುವನಾದ್ಭುತೆ. ನಾರಾಯಣ, ಇಡೀ ಭುವನಾದ್ಭುತ ಅಂದ್ರೆ ಲೋಕದಲ್ಲಿಯೇ ಅತ್ಯಂತ ಅಪರೂಪದ ಆ ಒಳಮನೆ. ಅದು ಮಣಿಯಿಂದ ಕೂಡಿತ್ತು, ಬಂಗಾರದಿಂದ ಕಟ್ಟಲ್ಪಟ್ಟಿತ್ತು. ಅಂತಹ ಬಂಗಾರದಿಂದ ಕಟ್ಟಲ್ಪಟ್ಟ ಹೇಮಮಯವಾದ ಮಣಿಮಯವಾದ ಭುವನದಲ್ಲಿಯೇ ಅದ್ಭುತವಾದ ಮನೆಯಲ್ಲಿ, ತಸ್ಮಿನ್ ಭುವನಾದ್ಭುತೇ ಮಣಿಹೇಮಮಯೇ ಭವನೆ, ಮೂರು ಲೋಕಗಳಲ್ಲಿಯೂ ಅದ್ಭುತವಾದ ಮಣಿಗಳಿಂದ ಬಂಗಾರದ ಕಟ್ಟಿನಿಂದ ಕಟ್ಟಲ್ಪಟ್ಟಿದ್ದ ಆ ಮನೆಯಲ್ಲಿ ತೇಜಸ್ಸಿ ಜ್ಯೋತಿರಿವ, ಬೆಳಕಿನಲ್ಲಿ ಅತ್ಯಂತ ಪ್ರಧಾನವಾದ ದೀಪದಂತೆ ದೀಪ್ತಂ ವಿಮಾನಂ ಆಚಷ್ಟ. ಸಹ ಅಂದ್ರೆ ಹನುಮಾನ್, ದೀಪ್ತಂ ತುಂಬ ತುಂಬಿ ತುಳುಕುವ ಬೆಳಕುಳ್ಳ ವಿಮಾನಂ ವಿಮಾನವನ್ನು ಆಚಷ್ಟ ಅಪಶ್ಯತ್ ನೋಡಿದನು. ಅಂದ್ರೆ ಇದು ಅರಮನೆ ಒಳಗೆ ಇತ್ತು ಇದು. ಅಂದ್ರೆ ಅದು ಆ ಯೋಜನದಷ್ಟು ಗಾತ್ರದ ಒಳಗೆ ಆ ವಿಮಾನ ಹಿಡಿಸುತ್ತೆ ಅಂತ ಅನ್ನೋದು ಒಂದು ವಿಶೇಷ. ಮತ್ತೆ ಆ ವಿಮಾನಕ್ಕೊಂದು ಆ ಎಕ್ಸ್ಪ್ಯಾನ್ಷನ್, ಎಷ್ಟು ಬೇಕಾದ್ರೂ ಜನ ತುಂಬಿದ್ರು ಅದರಲ್ಲಿ ಸ್ಥಳ ಇಲ್ಲ ಅಂತ ಆಗ್ತಿರ್ಲಿಲ್ಲ, ಅಂತಹದ್ದೊಂದು ವಿಶೇಷವಾದ ಗುಣ ಇತ್ತು ಅಂತ ಗೊತ್ತಾಗತ್ತೆ. ಆದ್ರೆ ಅದು ಎಷ್ಟು ಚಂದ ಇತ್ತು ಅನ್ನೋದನ್ನ ಮುಂದೆ ವರ್ಣನೆ ಮಾಡ್ತಾರೆ. ಅವನ ಮಣಿ ಆ ಒಳಗಿನ ಅರಮನೆಯೇ ಅದ್ಭುತ. ನಾವು ಹಳೆ ಕಾಲದ ಈ ಗುಂಬಸ್ಗಳು ಅಥವಾ ದೇವಸ್ಥಾನಗಳ ಡೂಮ್ ಇರುವ ಜಾಗಗಳಿಗೆ ಹೋದ್ರೆ ಅಲ್ಲಿ ಕಂಬಗಳೇ ಇರುವುದಿಲ್ಲ. ಎಷ್ಟು ಎತ್ತರಕ್ಕೆ ರೂಫ್ ಹಾಕಿ ಎಷ್ಟೋ ಸಾವಿರ ವರ್ಷಗಳಿಂದ ಹಾಗೇ ಅದು ಮೇಂಟೈನ್ ಆಗಿರುವುದನ್ನು ನಾವು ನೋಡ್ತೇವೆ. ನಾವೀಗ ಅಂಥದ್ದೊಂದು ಕಟ್ಟಬೇಕು ಅಂದ್ರೆ ನಮ್ಗೆ ಫಸ್ಟ್ ಪಿಲ್ಲರ್ ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು, ಪಿಲ್ಲರ್ ಇಲ್ಲದೆ ಇದ್ರೆ ಏನು ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒತ್ತಡದಲ್ಲಿ ಇರ್ತೇವೆ ನಾವು. ಹನುಮಂತ ಇರು ಹನುಮಂತ ನೋಡಿದ ರಾವಣ ರಾವಣನ ಮನೆ ಅದು ಭುವನದಲ್ಲಿಯೇ ಅತ್ಯಂತ ಅದ್ಭುತವಾದದ್ದು. ಬಂಗಾರದಿಂದ ಕಟ್ಟಿದ ರತ್ನಗಳ ಗೋಡೆ, ಕಂಬ, ಕಿಟಕಿ ಏನಿದೆಯೋ ಎಲ್ಲ ಅಂತಹ ಮೊದಲೇ ಅರಮನೆಯೇ ಚಂದ, ಅದರೊಳಗೆ ಈ ವಿಮಾನ ಅಂತೂ ಇನ್ನೂ ಚಂದ, ದೀಪದಂತೆ ಕಾಣಿಸ್ತಾ ಇತ್ತು, ಪ್ರಕಾಶಮಯವಾದ ಜ್ಯೋತಿಯಂತೆ ಕಾಣಿಸ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಸಹ ಹನುಮಾನ ಮಣಿಹೇಮಮಯೇ ಮಣಯಶ್ಚ ಹೇಮಾನಿ ಚ ಮಣಿಹೇಮಾನಿ ತೇಷಾಂ ಆ ವಿಕಾರಃ ಮಣಿಹೇಮಮಯಃ ಮಣಿಹೇಮಮಯಃ ತಸ್ಮಿನ್ ಮಣಿಹೇಮಮಯೇ. ತಸ್ಮಿನ್ ಮತ್ತೆ ಸಪ್ತಮಿ ಏಕ ಎರಡು ಕೂಡ, ಭವನೇ ಸಪ್ತಮಿ ಏಕ, ಭುವನಾದ್ಭುತೆ ಸಪ್ತಮಿ ಏಕ, ದೀಪ್ತಂ ವಿಮಾನಂ ಎರಡು ಕೂಡ ನ ನಪುಂಸಕಲಿಂಗ ದ್ವಿತೀಯ ಏಕ, ಆಚಷ್ಟ ಚಕ್ಷಿಂಗ್ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ, ಜ್ಯೋತಿ ನಪುಂಸಕಲಿಂಗ ಪ್ರಥಮ ಜ್ಯೋತಿ ಎನ್ನುವಂತೆ ದ್ವಿತೀಯ ವಿಭಕ್ತಿ ಏಕವಚನ, ಇವ ಅವ್ಯಯ ತೇಜಸಿ ಸಪ್ತಮಿ ಏಕ. ಸಾಕು. ಶ್ರೀ ಹರಿಪ್ರಿಯತಾ. ನಾಳೆ ಮತ್ತೆ ಚಿಂತನೆ ಮಾಡೋಣ. ಕೃಷ್ಣಾರ್ಪಿತಮಸ್ತು.
ಭಾಗವತ ಇರುತ್ತಾ?
ಇಲ್ಲ, ಆ, ಆಮೇಲೆ ಭಜನೆ ಇರುತ್ತಷ್ಟೆ.
ಹಾ ಸರಿ.